ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ವಿಶೇಷವಾಗಿರುವಂಥ ವಿಡಿಯೋ ಏನು ಅಂತ ಹೇಳಿದರೆ, ಮುಂದೆ ಬರುವಂಥ ದೀಪಾವಳಿ ದಿನ, ಅದರಲ್ಲಿ ಮೂರು ದಿನ ಇರುತ್ತೆ ದೀಪಾವಳಿ, ಅಮಾವಾಸ್ಯೆಯ ಹಿಂದಿನ ದಿನ ಮತ್ತು ಅಮಾವಾಸ್ಯೆಯ ನಂತರದ ದಿನ. ಸೊ ಈ ಮೂರು ದಿನ ತುಂಬ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಡೇಸ್ ಆಗಿದ್ದಾವೆ. ಸೊ ಈ ಪವರ್ಫುಲ್ ಆದಂಥ ಡೇಸಲ್ಲಿ ನೀವೇನೇ ಹೊಸದಾಗಿ ಕಲ್ತರೂ ಕೂಡ ಅದು ಸಕ್ಸಸ್ ಸಿಗತ್ತೆ. ಅಂದರೆ ಯಾವುದೇ ಮಂತ್ರಗಳನ್ನು ನೀವು ಪಠಣೆ ಮಾಡಬೇಕು ಅಂತಿದ್ರೂ ಓಕೆ, ಅಥವಾ ಹೊಸದಾಗಿ ಏನಾದರೂ ನೀವು ಕಲಿಬೇಕು ಅಂತಿದ್ರೆ, ಯಾರ ಕಡೆಯಿಂದನಾದರೂ ಹೇಳಿಸ್ಕೋಬೇಕಂತಿದ್ರೂ ಕೂಡ ಇದು ತುಂಬಾ ಪವರ್ಫುಲ್ ಆಗಿದೆ. ಹಾಗೆಯೇ ನಿಮ್ಮ ಮನೆಯ ಏಳಿಗೆಗೋಸ್ಕರ, ಸರ್ವತೋಭಿಮುಖ ಏಳಿಗೆಗೋಸ್ಕರ, ಒಂದಕ್ಕೆ ಅಂತ ಹೇಳ್ತಾ ಇಲ್ಲ ನಾನು, ನಿಮ್ಮ ಮನೆಯ ಸರ್ವತೋಭಿಮುಖ ಏಳಿಗೆಗೋಸ್ಕರ ನೀವು ಈ ಮೂರು ದಿನ ಒಂದು ಕೆಲಸ ಮಾಡಬೇಕಾಗತ್ತೆ. ಅದು ಏನು ಅಂತ ಅನ್ನುವಂಥದ್ದನ್ನು ನಾನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ, ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಅಡ್ವಾನ್ಸ್ ಆಗಿಯೇ ಈ ವಿಡಿಯೋ ಮಾಡ್ತಾ ಇದ್ದೀನಿ, ತುಂಬ ಜನರಿಗೆ ರೀಚ್ ಆಗಲಿ ಅನ್ನುವಂಥ ಉದ್ದೇಶಕ್ಕೆ. ನಿಮಗೂ ಕೂಡ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಮತ್ತು ನಿಮಗೆ ಯಾರಿಗೆಲ್ಲ ಆತ್ಮೀಯರಿದ್ದಾರೆ ಅವರು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಅನ್ಸುತ್ತಲ್ವ, ಸೊ ಅಂಥವ್ರಿಗೆಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಏನೆಲ್ಲ ಮಾಡೋದು ಆ ಮೂರು ದಿನ ಅಂತ ಹೇಳ್ಬಿಡ್ತೀನಿ. ಈ ವರ್ಷ ಯಾವ ದಿನ ಬಂದಿದೆ ಅಂತ ಹೇಳಿದ್ರೆ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು. ಈ ಮೂರು ದಿನ ದೀಪಾವಳಿಯ ಮೂರು ದಿನಗಳಿದು. ದೀಪಾವಳಿಯ ಇಪ್ಪತ್ತನೇ ತಾರೀಕಿಗೆ ನಾವು ಹೇಳುವಂಥದ್ದು ಬೂರ್ಯ ದಿನ ಅಂತ ಕರಿತೀವಿ. ಇನ್ನು ಅಮಾವಾಸ್ಯೆ ದಿನ ನೆಕ್ಸ್ಟ್ ನಿಮಗೆ ಗೊತ್ತಿದೆ ಪಾಡ್ಯ ದಿನ. ಸೊ ಈ ಮೂರು ದಿನದಲ್ಲಿ ಏನು ಮಾಡಬೇಕು? ನಿಮಗೆ ಯಾವುದಾದ್ರೂ ಹೊಸ ಮಂತ್ರವನ್ನು ಕಲಿಬೇಕು ಅಂತಿದ್ರೆ ಇಂಟ್ರೆಸ್ಟ್ ಇರುತ್ತೆ. ಇವಾಗ ಹನುಮಾನ್ ಚಾಲೀಸ್ ಕಲಿಬೇಕು ಅಂತ ಇರುತ್ತೆ. ಹನುಮಾನ್ ಚಾಲೀಸನ್ನು ಕಲಿಯುವಂಥದ್ದು ಬಾಯಿ ಬಿಟ್ಟು ಆರಾಮಾಗಿ ನಿರರ್ಗಳವಾಗಿ ನೀವು ಜೋರಾಗಿ ಹೇಳಿ ಕಲಿಬಹುದು. ಸೊ ಆ ಥರ ಕಲ್ತ್ರಿ ಅಂತ ಹೇಳಿದರೆ, ಬೇರೆ ದಿನದಲ್ಲಿ ಆ ಥರ ಕಲಿಬಾರ್ದು ಅಂತ ಹೇಳ್ತಾರೆ. ಆದರೆ ಈ ಮೂರು ದಿನದಲ್ಲಿ ಆ ಥರ ಏನಾದರೂ ಕಲ್ತ್ರಿ ಅಂತಂದರೆ ಅದರ ಪವರ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಈ ಹನುಮಾನ್ ಚಾಲೀಸಿಗೆ ಅಂತ ಹೇಳ್ತಾ ಇಲ್ಲ ನಾನು, ಬೇರೆ ಯಾವುದೇ ಇರ್ಬೋದು. ನೀವೇನಾದರೂ ಯಾವುದಾದ್ರೂ ಒಂದು ಮಂತ್ರವನ್ನು ಕಲಿಬೇಕು ಅಂತಿದ್ರೆ ಈ ಮೂರು ದಿನವನ್ನು ನೀವು ಸೂಕ್ತವಾಗಿ ಬಳಕೆ ಮಾಡ್ಕೊಳ್ಳಿ. ಒಂದನೇದು. ಇನ್ನು ಎರಡನೇದು ಕುಬೇರ ಯಂತ್ರ. ಕುಬೇರ ಯಂತ್ರದ ನಂಬರ್ಗಳಿದ್ದಾವೆ, ಇಲ್ಲಿ ಡಿಸ್ಪ್ಲೇಯಲ್ಲಿ ಪ್ಲೇ ಆಗ್ತಾ ಇದೆ ನೋಡಿ. ಸೊ ಈ ನಂಬರ್ಗಳನ್ನು ನೀವೇನು ಮಾಡಬೇಕು, ಒಂದು ಪೇಪರಲ್ಲಿ ಚೊಚ್ಚೋಕಾದಂಥ ಪೇಪರನ್ನು, ವೈಟ್ ಪೇಪರ್ ಆದರೂ ತಗೊಳ್ಳಿ ಅಥವಾ ಯೆಲ್ಲೋ ಪೇಪರ್ ಆದರೂ ತಗೊಳ್ಳಿ, ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಮೆಸರ್ಮೆಂಟಲ್ಲಿ ನೀವು ಲೈನನ್ನು ಬಾಕ್ಸ್ ಮಾಡ್ಕೊಳ್ಳಿ. ಬಾಕ್ಸ್ ಮಾಡ್ಕೊಂಡ್ಬಿಟ್ಟು ನೀಲಿ ಪೆನ್ನನ್ನು ತಗೊಳ್ಬೇಕು. ನೀಲಿ ಕಲರ್ದು ನಿಮ್ಮ ಹತ್ರ ಇರುತ್ತೆ, ಮಾರ್ಕರ್ ಇರುತ್ತೆ ಅಥವಾ ಪೆನ್ ಇರುತ್ತೆ. ಮಾರ್ಕರ್ ಆದರೆ ದೊಡ್ಡಕ್ಕೆ ಕಾಣಿಸುತ್ತೆ. ಸೊ ನೀಲಿ ಕಲರ್ ಮಾರ್ಕರನ್ನು ತೊಗೊಂಡ್ಬಿಟ್ಟು ಕರೆಕ್ಟಾಗಿ ನಂಬರನ್ನು ಬರೀಬೇಕು. ನಾನಿಲ್ಲಿ ಕಳಿಸಿದ್ದೀನ ಬರೆದಿದ್ದೀನಲ್ವ, ಸೊ ಇದೇ ನಂಬರ್ಗಳನ್ನು ಕರೆಕ್ಟಾಗಿ ಏನು ಮಾಡಬೇಕಾಗತ್ತೆ, ಬರ್ಕೋಬೇಕಾಗತ್ತೆ.
ಬರ್ದಾದ್ಮೇಲೆ ಏನೆಲ್ಲ ಮಾಡಬೇಕು, ಯಾವ ದಿನ ಮಾಡಬೇಕು ಅಂದರೆ ಅಮಾವಾಸ್ಯೆಯ ಹಿಂದಿನ ದಿನ ನೀವು ಇದನ್ನು ಮಾಡಬೇಕು. ಅದನ್ನು ಯಾವುದೇ ಒಂದು ಪೂಜೆಯನ್ನು ಮಾಡುವಾಗಲೂ ಕೂಡ ಅಷ್ಟೇ, ನಾವು ನೆಲದ ಮೇಲಿಟ್ಟು ಪೂಜೆ ಮಾಡಬಾರ್ದು. ಒಂದು ಮಣೆ ಇರ್ಬೋದು ಅಥವಾ ಒಂದು ತಟ್ಟೆ ಇರ್ಬೋದು, ಅದ್ರ ಮೇಲೆ ಇಟ್ಟೇ ಪೂಜೆ ಮಾಡಬೇಕು. ಅದ್ರ ಜೊತೆಗೆ ಒಂದು ಮಂತ್ರವನ್ನು ಕೂಡ ನಾವು ಪಠನೆ ಮಾಡಬೇಕಾಗತ್ತೆ. ಕುಬೇರ ಮಂತ್ರ ಅಂತ ಹೇಳ್ತೀವಿ. ಆ ಮಂತ್ರವನ್ನು ಕೂಡ ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು. ನಿಮಗೆ ಬಂದರೆ ನೀವೇ ಹೇಳಿ, ಅಥವಾ ನಿಮಗೆ ಬರಲಿಲ್ಲ ಅಂತಂದರೆ ಕುಬೇರ ಮಂತ್ರ ಅಂತ ಹೇಳಿಬಿಟ್ಟು ನೀವು ಗೂಗಲಲ್ಲಿ ಹೊಡೆದ್ರೆ ಅದ್ರದ್ದು ಆಡಿಯೋನೂ ಕೂಡ ಸಿಗತ್ತೆ. ಸೊ ಅದನ್ನೇ ನೀವು ಕೇಳಿಸ್ಕೋಬೋದು. ಬಟ್ ಅಥವಾ ನಿಮಗೆ ಓದಕ್ಕೆ ಬರತ್ತೆ ಅಂತಂದರೆ ಕುಬೇರ ಮಂತ್ರ ಅಂತ ಹೇಳಿ ಹೊಡೆದ್ರೆ ಬರತ್ತೆ. ಸೊ ಅದನ್ನೇ ನೀವು ಪಠನೆ ಕೂಡ ಮಾಡ್ಬೋದು. ಬಟ್ ಈ ಮೂರು ದಿನದಲ್ಲಿ ನೀವು ಅದನ್ನು ಕರೆಕ್ಟಾಗಿ ಮನನ ಮಾಡ್ಕೊಂಡ್ಬಿಟ್ಟು ಕಲ್ತ್ಬಿಡಿ, ಮನೆಯವ್ರಿಗೆಲ್ರಿಗೂ ಕೂಡ ಕಲಿಸ್ಬಿಡಿ. ಸೊ ಕಲ್ತಾದ್ಮೇಲೆ ನೀವು ಪ್ರತಿನಿತ್ಯನೂ ಕೂಡ ಈ ಕುಬೇರ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬಾ ಧನದ ಆಕರ್ಷಣೆ ಆಗುತ್ತೆ. ಧನ, ಸಿರಿ, ಸಂಪತ್ತು, ಬರೀ ದುಡ್ಡು ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಲಕ್ಷ್ಮೀ ರೂಪದಲ್ಲಿರುವಂಥ ಎಲ್ಲ ವಸ್ತುಗಳ ಆಗಮನ ಆಕರ್ಷಣೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಮಾಡಬೇಕಾಗತ್ತೆ.
ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಪತಯೇ ಧನಧಾನ್ಯ ಸಮೃದ್ಧಯೇ ದೇಹಿ ದಫಾಯಿ ಸ್ವಾಹ.
ಸೊ ಈ ಥರ ನೀವು ಹೇಳ್ಕೋಬೇಕಾಗತ್ತೆ. ಇದನ್ನು ನೂರ ಎಂಟು ಸಲ ನೀವು ಹೇಳಬೇಕು. ಯಾವಾಗ ಈ ಒಂದು ಕುಬೇರ ಯಂತ್ರದ ನಂಬರನ್ನು ರೆಡಿ ಮಾಡ್ತೀರಲ್ವ, ಸೊ ಆ ಸಮಯದಲ್ಲಿ. ಓಕೆ, ಅದಾದಮೇಲೆ ಪ್ರತಿನಿತ್ಯನೂ ಕೂಡ ನೀವು ಕೇಳಿಸ್ಕೊಳ್ಳೋದು, ಹೇಳೋದು ಈ ಥರ ಮಾಡ್ತಾ ಹೋಗಬೇಕು. ಇನ್ನೊಂದು ಹೇಳ್ತೀನಿ, ಇದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿರುವಂಥದ್ದು, ಇದು ಕೂಡ ಅಷ್ಟೇ, ನಿಮ್ಮ ಮನೆಯ ಸರ್ವತೋಭಿಮುಖ ಬೆಳವಣಿಗೆಗೋಸ್ಕರ ನೀವು ಕೂಡ ಇದನ್ನು ಮಾಡಲೇಬೇಕು. ಸೊ ಏನು ಅನ್ನುವಂಥದ್ದನ್ನು ಹೇಳ್ತೀನಿ. ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಬೇಕು. ಬಿಳಿ ಬಟ್ಟೆ ಒಳಗಡೆ ನೀವು, ನಾನು ಇದನ್ನು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ. ಸೊ ಇದನ್ನು ಕೂಡ ಈ ವರ್ಷನೂ ನಾನು ಮಾಡ್ತೀನಿ, ಅದನ್ನು ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆನಾ? ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಬೇಕು. ಬಿಳಿ ಬಟ್ಟೆಯಲ್ಲಿ ಆರು ಅರಿಶಿನ ಬಣ್ಣದ ಕವಡೆಗಳು, ಕವಡೆಗಳು ಸಿಗತ್ತೆ ನಿಮಗೆ. ಅದನ್ನು ಒಂದು ಸ್ವಲ್ಪ ಅರಿಶಿನ ಕಲರ್ ಇರುತ್ತಲ್ವ, ಹಳದಿ ಕಲರ್ ಇರುತ್ತಲ್ವ, ಸೊ ಅದನ್ನು ತಗೊಳ್ಳಿ. ಆರು ಗೋಮತಿ ಚಕ್ರ, ಗೋಮತಿ ಚಕ್ರವನ್ನು ತಗೊಳ್ಳಿ. ಆರು ಬಟ್ಲು ಅಡಿಕೆ, ಅಡಿಕೆ ದೊಡ್ಡದು ಅಡಿಕೆ ಇರುತ್ತಲ್ವ, ಸೊ ಅದನ್ನು ತಗೊಳ್ಳಿ. ನೆಕ್ಸ್ಟು ಆರು ರೂಪಾಯಿ, ಒಂದೊಂದು ರೂಪಾಯಿದು ಆರು ರೂಪಾಯಿ ತಗೊಳ್ಳಿ. ಅದಾದಮೇಲೆ ಆರು ಕರ್ಪೂರ ತಗೊಳ್ಳಿ. ಪಚ್ಚ ಕರ್ಪೂರ ನಮಗೆ ಕರೆಕ್ಟಾಗಿ ಲೆಕ್ಕಕ್ಕೆ ಸಿಗೋದಿಲ್ಲ, ಸೊ ರೌಂಡ್ ಆಗಿರುವಂಥ ಕರ್ಪೂರವನ್ನೇ ತಗೊಳ್ಳಿ. ಆರು ಕರ್ಪೂರವನ್ನು ತಗೊಂಡ್ಬಿಟ್ಟು ಪೂಜೆ ಮಾಡಿ ಇದನ್ನೇನು ಮಾಡಬೇಕು, ಕ್ಯಾಶ್ ಬಾಕ್ಸಲ್ಲಿ ಆ ಬಿಳಿ ಬಟ್ಟೆಯಿಂದ ಕಟ್ಟಿಬಿಟ್ಟು ಇಡಬೇಕಾಗತ್ತೆ. ಇದನ್ನು ಇದನ್ನು ಕೂಡ ಅಷ್ಟೇ ಪ್ರತಿ ಹುಣ್ಣಿಮೆಗೊಂದ್ಸಾರಿ ತೆಗೆದ್ಬಿಟ್ಟು ಪೂಜೆ ಮಾಡಿ ಎತ್ತಿಟ್ರೆ ತುಂಬಾ ಒಳ್ಳೆಯದು. ಇವಾಗ ಎಷ್ಟು ದಿನ ಇಡಬೇಕು ಇದು ನಮಗೆ ಪ್ರಶ್ನೆ ಬರುತ್ತೆ. ಅಂದರೆ ಇವಾಗ ಈ ಅಮಾವಾಸ್ಯೆಗೆ ಇಡ್ತೀವಿ, ನೆಕ್ಸ್ಟ್ ಅಮಾವಾಸ್ಯೆಗೆ ಚೇಂಜ್ ಮಾಡಬೇಕಾ ಏನು ಅಂತ ಕೇಳ್ತೀರಾ? ಖಂಡಿತ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿ ವರ್ಷ ದೀಪಾವಳಿಗೆ ಒಂದ್ಸರಿ ನೀವು ಚೇಂಜ್ ಮಾಡಿದರೆ ನಡೆಯುತ್ತೆ. ಸೊ ಆ ಸಮಯದಲ್ಲಿ ನೀವು ಈಗ ಹೋದ ವರ್ಷ ಮಾಡಿದಂಥವ್ರು ನೆಕ್ಸ್ಟ್ ವರ್ಷ ಮಾಡೋದು. ಈಗ ನಾನು ಹೋದ ವರ್ಷ ಮಾಡಿದ್ದೀನಿ, ಸೊ ಈ ವರ್ಷ ನಾನು ಏನು ಮಾಡಬೇಕು ಅಂತಂದರೆ, ನಾನಿವಾಗ ಬಿಳಿ ಬಟ್ಟೆಯಲ್ಲಿ ಕಟ್ಟಿಟ್ಟಿರ್ತೀನಲ್ವ, ಕರ್ಪೂರ ಏನಾಗಿರುತ್ತೆ ಫುಲ್ ಕರಿಗೆ ಹೋಗ್ಬಿಟ್ಟಿರತ್ತೆ. ಇನ್ನು ಬಟ್ಲ ಅಡಿಕೆ ಏನಾಗಿರುತ್ತೆ ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಅಥವಾ ಕಪ್ಪು ಬಣ್ಣಕ್ಕೆ ಬಂದಿರುತ್ತೆ, ಅಥವಾ ಅದೊಂದು ಸ್ವಲ್ಪ ಹಾಳಾಗಿರೋ ಸಾಧ್ಯತೆ ಇರುತ್ತೆ. ಇನ್ನು ಗೋಮತಿ ಚಕ್ರ ಆಗಿರ್ಬೋದು ಅಥವಾ ಕವಡೆ ಆಗಿರ್ಬೋದು, ಇದೇನೂ ಆಗಲ್ಲ. ಸೊ ಅದೆಲ್ಲದನ್ನು ಕೂಡ ವಾಶ್ ಮಾಡಿಬಿಟ್ಟು ಅದನ್ನು ನಾವು ರೀಯೂಸ್ ಮಾಡ್ಬೋದು. ಅಡಿಕೆನ ಬೇರೆ ಹಾಕಿ, ಬೇಕಾದ್ರೆ ಅಮೌಂಟನ್ನು ಕೂಡ ಬೇರೆ ಹಾಕಿ, ಕರ್ಪೂರವನ್ನು ಕೂಡ ಬೇರೆ ಹಾಕಿ, ಮತ್ತೆ ನೀವು ಪ್ರತಿ ಒಂದು ದೀಪಾವಳಿಯ ಅಮಾವಾಸ್ಯೆಯ ದಿನ ನೀವು ಇದನ್ನು ಮಾಡಬೇಕಾಗತ್ತೆ. ಸೊ ಈ ಥರ ಮಾಡ್ತಾ ಬನ್ನಿ, ಅದ್ಭುತವಾದಂಥ ಬದಲಾವಣೆಯನ್ನು ನಿಮ್ಮ ಲೈಫಲ್ಲಿ ನೋಡ್ತಾ ಬರ್ತೀರಾ. ನಿಜವಾಗ್ಲೂ ಇದು ತುಂಬಾ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಸೊ ಇದನ್ನು ಮಾಡಿ. ಈ ಮೂರು ದಿನ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ದಿ ತಾರೀಕಿನ ದಿನ ಏನು ಮಾಡ್ಬೋದು ಅಂದರೆ, ನಿಮ್ಮ ಮಕ್ಕಳಿಗೆ ಹೊಸದಾಗಿ ನೀವೇನಾದರೂ ಕಲಿಸ್ಬೇಕು ಅಂತಿದ್ದೀರಾ, ಇವಾಗ ಹನುಮಾನ್ ಚಾಲೀಸ್ ಕಲಿಸ್ಬೇಕು ಅಂತಿದ್ದೀರಾ, ಅಥವಾ ವಿಷ್ಣು ಸಹಸ್ರನಾಮವನ್ನು ಕಲಿಸ್ಬೇಕು ಅಂತಿದ್ದೀರಾ, ಅಥವಾ ಸರಸ್ವತಿ ಶ್ಲೋಕವನ್ನು ಕಲಿಸ್ಬೇಕು, ಗಣಪತಿ ಶ್ಲೋಕವನ್ನು ಕಲಿಸ್ಬೇಕು, ಈ ಥರದ್ದು ಯಾವುದೋ ಒಂದು ಮಂತ್ರವನ್ನು ಕಲಿಸ್ಬೇಕು ಅಂತಿದ್ದೀರಾ ಅಂತಂದರೆ, ಆ ಪಠಣೆಯನ್ನು ಮಾಡಬೇಕು ಅಂತಿದ್ದೀರಾ ಅಂತ ಹೇಳಿದರೆ, ಈ ಮೂರು ದಿನದಲ್ಲಿ ಅವರಿಗೆ ಸೂಕ್ತವಾಗಿ ಕರೆಕ್ಟಾಗಿ ಪಠಣೆಯನ್ನು ಮಾಡೋದನ್ನು ಕಲಿಸ್ಬಿಡಿ. ಜೋರಾಗಿ ಹೇಳ್ಕೊಟ್ಟು ಕಲಿಸಿ. ಸುಮಾರು ಕಡೆ ಹೇಳ್ತಾರೆ ಯಾವುದೇ ಮಂತ್ರಗಳನ್ನು ಜೋರಾಗಿ ಪಠಣೆ ಮಾಡಿದರೆ ಅದ್ರ ಪವರನ್ನು ಕಳ್ಕೊಳ್ಳುತ್ತೆ ಅಂತ. ಸೊ ಹಾಗಾಗಿ ಈ ಮೂರು ದಿನದಲ್ಲಿ ಏನಾದರೂ ನಾವು ಜೋರಾಗಿ ಪಠಣೆ ಮಾಡಿದ್ವಿ ಅಂತಂದರೆ ಅದು ಯಾವುದೇ ಥರದ ಒಂದು ಪವರನ್ನು ಕಳ್ಕೊಳ್ಳಲ್ಲ ಅನ್ನುವಂಥದ್ದು. ಇದು ನನ್ನ ಸ್ವಂತ ಅನುಭವ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮೂರು ಅಂದರೆ ನಮ್ಮದು ತಾಯಿ ಮನೆ ಹಳ್ಳಿಯಾಗಿರೋದ್ರಿಂದ ಅಲ್ಲಿ ಎಲ್ಲ ಜನಗಳು ನಮ್ಮ ಅಪ್ಪಾಜಿಯವರು ಯಾವಾಗಲೂ ಕೂಡ ಉಳುಕನ್ನು ತೆಗಿತಾ ಇದ್ರು. ಉಳುಕು ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಕೆಲಸ ಮಾಡಕ್ಕೆ ಹೊಲದಲ್ಲೆಲ್ಲ ಕೆಲಸ ಮಾಡಿ ಬಂದಾಗ ಕೈ ಅಥವಾ ಕಾಲು, ಸೊಂಟ, ಕುತ್ತಿಗೆ ಎಲ್ಲೋ ಒಂದು ಕಡೆ ಉಳುಕಿರುತ್ತೆ. ಏನೋ ಕೆಲಸ ಮಾಡುವಾಗ ಸ್ವಲ್ಪ ಉಳುಕ್ಬಿಟ್ಟಿರುತ್ತೆ. ಅದನ್ನು ಉಳುಕನ್ನು ತೆಗೆಸ್ಲಿಕ್ಕೆ ನಮ್ಮ ಮನೆಗೆ ಬರ್ತಾಯಿದ್ರು. ನೆಕ್ಸ್ಟ್ ಇನ್ನು ಒಂದು, ನಮಗೆ ನೆಗಡಿ ಆದಾಗ ಗಂಟ್ಲಲ್ಲೆಲ್ಲ ಸ್ವಲ್ಪ ಗಡ್ಡೆ ಆದಂಗೆ ಆಗುತ್ತೆ ಈ ಥರ, ಅದಕ್ಕೆ ಗಳಲಿ ಅಂತ ಕರಿತಿದ್ರು. ಇವಾಗೆಲ್ಲ ಬೇರೆ ಬೇರೆ ಹೆಸರನ್ನು ಇಟ್ಬಿಟ್ಟು ಸ್ವಲ್ಪ ಏನಾದರೂ ಆಯ್ತು ಅಂದ ತಕ್ಷಣ ನಾವು ಹಾಸ್ಪಿಟ್ಲಿಗೆ ಓಡಿ ಹೋಗ್ತೀವಿ. ಇವಾಗಿನ ಕಾಲಮಾನನೂ ಕೂಡ ಹಾಗೇನೇ ಇದೆ. ಸೊ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಬಟ್ ಆವಾಗ ಮಾಡ್ತಿದ್ರು, ಹಳೆ ಕಾಲದಲ್ಲಿ ಮಾಡ್ತಿದ್ರು, ನಾವು ಚಿಕ್ಕವರಿದ್ದಾಗ ಮಾಡ್ತಿದ್ರು. ಆ ಗಳಲೆಗಳನ್ನು ಅವನ್ನು ಕೂಡ ಅಷ್ಟೇ ಮಂತ್ರದಿಂದನೇ ಅದನ್ನು ಕೂಡ ಕರಗಿಸ್ತಾ ಇದ್ರು. ಅದ್ರ ಜೊತೆಗೆ ಎಲ್ರಿಗೂ ಗೊತ್ತಿದೆ, ರೈತರಿಗೆ ಸಾಮಾನ್ಯವಾಗಿ ಗೊತ್ತಿರತ್ತೆ, ಮನೆಯಲ್ಲಿ ದನ ಕರುಗಳಿದ್ವು ಅಂತ ಹೇಳಿದರೆ ಅವುಗಳು ಎಲ್ಲೋ ಒಂದು ಕಡೆ ಗಾಯ ಮಾಡ್ಕೊಂಡಿರ್ತವೆ.
ಅವುಗಳಿಗೆ ಬಾಯಿಗೆ ಕರೆಕ್ಟಾಗಿ ಸಿಕ್ತು ಅಂದರೆ ನಾಲಿಗೆಯಿಂದನೇ ಅವನ್ನು ಎಲ್ಲವನ್ನು ಕೂಡ ನೆಕ್ಕಿಬಿಟ್ಟು, ಗಾಯವನ್ನು ನೆಕ್ಕಿಬಿಟ್ಟು ಪೂರ್ತಿ ಕ್ಲೀನ್ ಮಾಡ್ಕೊಳ್ಳುತ್ತೆ. ಅದು ಯಾವುದೇ ಥರದ ಅಲ್ಲಿ ಯಾವುದೇ ಥರದ ಡಸ್ಟ್ ಕುಂದ್ರದೇ ರೀತಿ ನೋಡ್ಕೊಳ್ಳುತ್ತೆ. ಹಾಗೆ ಹುಳ ಆಗಲ್ಲ, ಏನೂ ಆಗಲ್ಲ. ಬಟ್ ಕೆಲವೊಂದಿಷ್ಟು ಪ್ಲೇಸ್ಗಳಿರುತ್ತೆ, ಅವುಗಳಿಗೆ ಬಾಯಿಗೆ ಸಿಗ್ತಿರಲ್ಲ. ಸೊ ಅಂಥ ಪ್ಲೇಸಲ್ಲಿ ಏನಾಗ್ಬಿಡುತ್ತೆ, ಗಾಯ ಆಗಿಬಿಟ್ಟು ಹುಳ ಆಗ್ಬಿಡತ್ತೆ. ಸೊ ಆ ಹುಳಗಳನ್ನು ಕೂಡ ತೆಗಿಲಿಕ್ಕೆನೂ ಕೂಡ ಮಂತ್ರವನ್ನು ಹೇಳ್ತಾಯಿದ್ರು. ನಮ್ಮ ಅಪ್ಪಾಜಿ ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಬೆಳಗ್ಗೆ ಸ್ವಲ್ಪ ನಾನು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಇದ್ದಷ್ಟು ಟೈಮಿಗೆ ನಮ್ಮ ಅಪ್ಪಾಜಿ ಬೆಳಗ್ಗೆ ಬೇಗ ಏಳ್ತಾ ಇರಲಿಲ್ಲ. ಅವರು ತುಂಬ ಸುಸ್ತಾಗಿ ಬಂದಿರ್ತಿದ್ರು, ಕೆಲಸ ಮಾಡಿ ಬಂದು ಬಂದುಬಿಡ್ತಿರ್ತಿದ್ರು. ಆಗ ಮನೆಯವರೆಲ್ಲರೂ, ಊರನ್ನವರೆಲ್ಲ ಜನನೂ ಕೂಡ ಉಳುಕು ಮೊದಲಿಂದನೂ ಆ ಪದ್ಧತಿ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರು ಬರ್ತಾಯಿದ್ರು. ಉಳುಕು ನನಗೆ ಉಳುಕಿದೆ, ಕಾಲು ಉಳುಕಿದೆ, ಕೈ ಉಳುಕಿದೆ, ಸೊಂಟ ಉಳುಕಿದೆ, ಸ್ವಲ್ಪ ಉಳುಕು ತೆಗಿ ಅಂತ ಹೇಳಿ ನಮ್ಮ ಅಪ್ಪರ ಹತ್ರ ಬರ್ತಿದ್ರು. ಸೊ ಆ ಸಮಯದಲ್ಲಿ ಅಪ್ಪಾಜಿ ಕೇಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವರು ನನಗೆ ಇದೇ ಸಂದರ್ಭದಲ್ಲಿ, ಈ ದೀಪಾವಳಿಯ ಮೂರು ದಿನಗಳ ಸಂದರ್ಭದಲ್ಲಿ ನನಗೆ ಆ ಮಂತ್ರವನ್ನು ಕಲಿಸಿದರು. ಸೊ ಆ ಮಂತ್ರವನ್ನು ನಾನು ಕಲಿತು ಅಪ್ಪಾಜಿ ಕೆಲಸವನ್ನು ನಾನು ಕಂಟಿನ್ಯೂ ಆಗಿ ಮದುವೆ ಆಗೋವರೆಗೂ ಕೂಡ ನಾನು ಅದನ್ನು ಕಂಟಿನ್ಯೂ ಆಗಿ ಅಪ್ಪಾಜಿ ಕೆಲಸವನ್ನು ಮಾಡ್ತಾಯಿದ್ದೆ, ಅಂದರೆ ಉಳುಕನ್ನು ತೆಗಿತಾ ಇದ್ದೆ. ಸೊ ಆ ಸಮಯದಲ್ಲಿ ಆ ಮಂತ್ರವನ್ನು ನಾನು ಕಲ್ತಿದ್ದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಏನಾದರೂ ಹೇಳ್ಕೊಡ್ಬೇಕು ಅಂತಿದ್ರೆ ಹನುಮಾನ್ ಚಾಲೀಸ್ ಆಗಿರ್ಬೋದು, ಅಥವಾ ಈ ಸರಸ್ವತಿ ಶ್ಲೋಕ, ಗಣಪತಿ ಶ್ಲೋಕ, ವಿಷ್ಣು ಸಹಸ್ರನಾಮ, ಈ ಥರದ್ದೇನಾದರೂ ಹೇಳ್ಕೊಡ್ಬೇಕು ಅಂತಿದ್ರೆ ಈ ಮೂರು ದಿನಗಳಲ್ಲಿ ನೀವು ನಿಮ್ಮ ಮಕ್ಕಳನ್ನ ಪಕ್ಕಕ್ಕೆ ಕೂರಿಸ್ಕೊಂಡ್ಬಿಟ್ಟು ನಿಧಾನಕ್ಕೆ ಯಾವ ಥರ ಉಚ್ಚಾರ ಮಾಡಬೇಕು ಏನು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಮಕ್ಕಳಿಗೆ ಹೇಳ್ಕೊಡಿ. ಈ ಮೂರು ದಿನದಲ್ಲಿ ಆ ಮಕ್ಕಳು ಕಲ್ತು ಬಿಡಬೇಕು, ಆ ಥರ ಮಾಡಿ ಖಂಡಿತ ಪವರ್ಫುಲ್ ಆದಂಥ ಒಂದು ಶಕ್ತಿಯನ್ನು ಪಡ್ಕೊಳ್ಳುತ್ತೆ ಅಂತ. ಸೊ ಇದೆಲ್ಲರಿಗೂ ಕೂಡ ಅವಶ್ಯಕತೆ ಇದೆ, ಎಲ್ಲರೂ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.